ಸರ್, ಕರ್ನಾಟಕದಲ್ಲಿ ಕಳೆದ ಬಾರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ BJPಯಿಂದ 25 ಜನ ಗೆದ್ದರು, ದಳದಿಂದ ಒಬ್ಬರು ಗೆದ್ದರು, ಕಾಂಗ್ರೆಸ್ಸಿಂದ ನಮ್ಮ ಸುರೇಶಣ್ಣ ಗೆದ್ದಿದ್ರು. ಆದರೆ BJPಯ ಮುಂದೆ ಒಬ್ಬ BJPನಲ್ಲಿ 25 ಜನ ಗೆದ್ದಿದ್ರಲ್ಲ, ಒಬ್ಬರು ಕೂಡ ಕರ್ನಾಟಕದ ಪರವಾಗಲಿ ಕನ್ನಡಿಗರ ಪರವಾಗಿ ಧ್ವನಿಯನ್ನೇ ಮಾಡಲಿಲ್ಲ. ಅವ್ರಿಗೆ ನಮ್ಮ ಬಾಲಣ್ಣ ಹೇಳ್ತಾರೆ, ಅವ್ರು ಗಂಡಸರು ಆಗಿದ್ದರೆ ಮಾಡೋರು ಅಂತ. ಅವ್ರಿಗೆ ಪ್ರಶ್ನೆನೇ ಎತ್ತಲಿಲ್ಲ. ಮೋದಿ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡು ಅವ್ರ ಅಧಿಕಾರವನ್ನು ಮುಗಿಸ್ಕೊಂಡಿದ್ದಾರೆ. ಅಂಥವ್ರು ಗೆಲ್ಲೋದು ಬದಲು ಏನು ರಾಜ್ಯದ ಕನ್ನಡಿಗರ ಬಗ್ಗೆ GST ಇರ್ಬೋದು, ಅನೇಕ ನೀರಾವರಿ ಯೋಜನೆಗಳ ಬಗ್ಗೆ ಮಾತಾಡ್ತಕ್ಕಂಥ ಒಂದು ಧ್ವನಿ, ಗಟ್ಟಿ ಧ್ವನಿ ಅಂತ ಏನಾದ್ರು ಇದ್ದರೆ ನಮ್ಮ DK Suresh ಅವರು. ಅಂಥವರು ಪಾರ್ಲಿಮೆಂಟ್ಗೆ ಹೋದಾಗ ಮಾತ್ರ ಈ ನಾಡಿಗೆ ಬರ್ತಕ್ಕಂಥ ಸವಲತ್ತು ನಮ್ಮ ಪಾಲು ಖಂಡಿತ ಬರ್ತದೆ. ಅವರು ಮತ್ತೊಮ್ಮೆ ಗೆದ್ದು ಬರಬೇಕು. ಅವ್ರು ಗೆದ್ದು ಹೋದರೆ ಮತ್ತೊಮ್ಮೆ ಅಧಿಕಾರ ಈ ನಾಡಿಗೆ ಬರಬೇಕಾದಾದರೆ ಅವ್ರಿಗೆ ಶಕ್ತಿ ಇದೆ. ನಮ್ಮ ಏನು BJPಯಿಂದ ಅಭ್ಯರ್ಥಿ ನಿಂತಿದ್ದಾರೆ, ದೇವೇಗೌಡರು ಅಳಿಯ ಅನ್ನೋ ಕಾರಣಕ್ಕಲ್ಲ ಅದು, ಯಾವುದೇ ಕಾರಣಕ್ಕೆ ಅವರು ಇಲ್ಲಿ ಗೆದ್ದು ಬಂದದು ಹೋದರೆ ಅವ್ರಿಗೆ ಶಕ್ತಿ ಇದ್ದಂಗೆ ಆಯ್ತದೆ. ಆ ಕಾರಣಕ್ಕೆ ಅವರು ಡಾಕ್ಟ್ರಾಗಿದ್ದರು, ಬರೇ ಹೃದಯ ಆಪ್ರೇಷನ್ ಮಾಡ್ತಾಯಿದ್ರು ಅಂತ ಹೇಳ್ತಿಗೆ ಬರ್ತಾರೆ. ಹೃದಯವಂತ, ಆದರೆ ನೀತಿವಂತ, ಸಜ್ಜನ ಕಾರಣಿ, ರಾಜಕಾರಣಿ, ಧೈರ್ಯ, ವೈಚಾರಿಕ ಪ್ರಜ್ಞೆ, ರಾಜಕೀಯದ ಅರಿವು, ಅಂಬೇಡ್ಕರ್ ತತ್ವ ಸಿದ್ಧಾಂತ ಏನಿದೆ ಅದನ್ನೆಲ್ಲ ಅಳವಡಿಸ್ಕೊಂಡವ್ರೆ. ಕೆಲವ್ರು ಹೇಳ್ತಾರೆ ಬರೇ ಶಸ್ತ್ರಚಿಕಿತ್ಸೆ ಮಾಡೋರೆ, ಹೃದಯ ಕುಯ್ದವ್ರೆ. ಅರ್ಥ ಅನೇಕ ದೇವಿಶೆಟ್ಟಿ ಅಂತ ನೀವು ಕೇಳಿರ್ಬೋದು, ಇಡೀ ನಾಡಿಗೆ ಪ್ರಸಿದ್ಧಿವಂತ. ಆಮೇಲೆ ಮಂಡ್ಯದಲ್ಲಿ ಒಬ್ಬ ಡಾಕ್ಟ್ರು, 10 ರೂಪಾಯಿ ಡಾಕ್ಟ್ರು ಅಂತ ಶಂಕರೇಗೌಡರು ಅಂತ ಇಡೀ ನಾಡಿನ ಭಾರತಾದ್ಯಂತ ಹೆಸರು ಹೊಂಟವ್ರು. 10 ರೂಪಾಯಿ ತಗೊಂಡು ಸರಳವಾಗಿ ನೋಡ್ತಕ್ಕಂಥ ಶಂಕರೇಗೌಡರಿಗೆ ನಾವು ಕೈ ಮುಗಿತೀವಿ. ಯಾಕೆಂತಂತಂದರೆ 10 ರೂಪಾಯಿಗೆ ಯಾರು ಡಾಕ್ಟ್ರು ನೋಡಲ್ಲ ಇವತ್ತು. ಅವರು ಬಡವರಿಗೆ ಸೇವೆ ಸಲ್ಲಿಸ್ತಿರ್ತಕ್ಕಂಥ. ಇವ್ರು ಘೋಷಣೆ ಮಾಡಿಸ್ಕೊಂಡವ್ರಲ್ಲ ನಮ್ಮ ಡಾಕ್ಟ್ರು, ಏನು ಡಾಕ್ಟ್ರು, ಅವ್ರ ಆಸ್ತಿಯನ್ನು ಹೆಂಗೆ ಹೆಂಗೆ ಬತ್ತೋದು, ಸರ್ಕಾರಿ ನೌಕರರಿಗೆ ಎಷ್ಟಿರಬೇಕು ಅನ್ನೋದನ್ನು ಟಾರ್ಗೆಟ್ ಇರ್ತದೆ. ಅದನ್ನು ಮೀರಿ ಇವತ್ತು ಅವ್ರ ಘೋಷಣೆಯಲ್ಲಿ ಜಾಸ್ತಿ ಇದೆ, ಅವ್ರ ಶ್ರೀಮತಿಯವ್ರಿಗೆ ಜಾಸ್ತಿ ಇರೋದ್ರಿಂದ ಹೆಂಗೆ ಬತ್ತು ಇದ್ರ ಬಗ್ಗೆ ನೋಡಿದಾಗ ನಾವು ಅವರು ಹೃದಯದ ಡಾಕ್ಟ್ರು ಇರ್ಬೋದು, ಅವ್ರಿಗೆ ನಾವು ಗೌರವಿಸ್ತೀವಿ. ಆದರೆ ನಿಜವಾದ ಸಮಾಜದ ನಾಡಿ ಮಿಡಿತ ಗೊತ್ತಿರೋರು, ರಾಜಕೀಯ ನಾಡಿ ಮಿಡಿತ ಗೊತ್ತಿರೋರು, ಶೋಷಿತರ ಪರವಾಗಿ ಧ್ವನಿ ಇರ್ತಕ್ಕಂಥದ್ದು, ರೈತರ ಪರವಾಗಿ ಧ್ವನಿ ಇರ್ತಕ್ಕಂಥ DK Suresh ಮಾತ್ರ. ಆ ಡಾಕ್ಟ್ರಿಗೆ ಅವ್ರು ಬಂದವರೇ, ಅವರು ಈ ನಾಡಲ್ಲಿ ಸೋಲ್ತಾರೆ ಅನ್ನೋದು ಖಚಿತ ಆಗಿದೆ. ಏನು SC ST ಹಿಂದುಳಿದವರು, ಅಲ್ಪಸಂಖ್ಯಾತರು, OBC, ಮೈನಾರಿಟಿಸಿ ಇವೆಲ್ಲವೂ ಕೂಡ ನಾವು ರೆಡಿ ಇದ್ದೀವಿ. ಯಾಕೆಂತಂದರೆ ಕಾರಣ ಇಷ್ಟೇ, ಅವರು ಅನಂತಕುಮಾರ್ ಹೆಗ್ಗಡೆ ಸಂವಿಧಾನ ಚೇಂಜ್ ಮಾಡ್ತೀವಿ, ನಾವು ಬಂದಿರೋದು ಅದಕ್ಕೆ ನಾನೂರು ಸುಟ್ಟು ಕೊಡಿ ಅಂತಂತಂದ್ರೆ ಅದು ಕಡಲೆ ಬೀಜ ಅಲ್ಲ, ಅದು ಸಂವಿಧಾನ ಅಂಬೇಡ್ಕರ್ ಬರೆದಿರೋದು, ಈ ದೇಶ ನಡೀತಾ ಇರೋದು ಕೂಡ ಸಂವಿಧಾನದ ಆಧಾರದಲ್ಲಿ ಹೊರತು ಆ ಸಂವಿಧಾನ ಉಳಿಸ್ಲಿಕ್ಕೆ, ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೆ, ನಾಡನ್ನು ಉಳಿಸ್ಲಿಕ್ಕೆ ನಮ್ಮ DK Suresh ಅಣ್ಣನೇ ಶಕ್ತಿವಂತ, ಧೈರ್ಯವಂತ, ನೀತಿವಂತ, ಪ್ರಜ್ಞಾವಂತ. ಅದಕ್ಕೆ ನಾವು ಈ ನಾಡಲ್ಲಿ ನಾವೆಲ್ಲ ಪ್ರಬುದ್ಧ ಮತದಾರರು, ಶಿಕ್ಷಣ ಗೊತ್ತಿದೆ, ಜ್ಞಾನ ಗೊತ್ತಿದೆ. ಆ ಕಾರಣಕ್ಕೆ DK Suresh ಅವರಿಗೆ ನಾವು ಖಂಡಿತವಾಗಿ 100ಕ್ಕೆ 100 ಗೆಲ್ಲಿಸಿ ಕಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಶಕ್ತಿ, ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಧರ್ಮ ಸರ್.